ನಮಸ್ಕಾರ, ನಾನು ಕದ್ರಿ ಮಣಿಕಾಂತ್, ಸಂಗೀತ ನಿರ್ದೇಶಕ. ಈ ಒನ್ ಅಂಡ್ ಹಾಫ್ ಸಿನಿಮಾಗೆ ನನಗೆ ಸಂಗೀತ ನಿರ್ದೇಶನ ಮಾಡೋಕ್ಕೆ ನಮ್ಮ ಶ್ರೇಯಸ್ ಸೂರಿ ಹಾಗೂ ಚರಣ್ ಇವರೆಲ್ಲ ಹಳೆ ಸ್ನೇಹಿತರು. ನಾನು ಆಲ್ರೆಡಿ ಇವ್ರ ಜೊತೆ ಒಂದು ಬೇರೆ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೆ, ರಂಗ್ ಬಿರಂಗಿ ಅಂತ. ಒನ್ ಅಂಡ್ ಹಾಫ್ ಸಿನಿಮಾಗೆ ಈ ಥರ ಒಂದು ಕತೆ ಹೇಳಿದಾಗ ನನಗೆ ಫಸ್ಟ್ ಆಫ್ ಆಲ್ ಒಂದು ಅರ್ಧ ಗಂಟೆ ನಾನು ನಾನ್ ಸ್ಟಾಪ್ ನಕ್ಕಿದ್ದೀನಿ. ಆ್ಯಂಡ್ ಅದಕ್ಕೆ ಸಾಂಗ್ ಡಿಸೈನ್ ಮಾಡೋದ್ರ ಬಗ್ಗೆ ಎಲ್ಲಾನು ತುಂಬ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡಿಕೊಂಡು ಇವಾಗ ಆಲ್ರೆಡಿ ಒಂದು ಸಾಂಗ್ ರಿಲೀಸ್ ಆಗಿದೆ, ನಿಧಿ ನಿಧಿ ಅಂತ. ಅದಕ್ಕೆ ನಮ್ಮ ಬ್ಯೂಟಿಫುಲ್ ಮಾನ್ವಿತಾ ಅವರು ತುಂಬ ಮುದ್ದಾಗಿ ಬೊಂಬೆ ಥರ ಕಾಣ್ತಾ ಇದ್ದಾರೆ. ಹಾಗೂ ಆ, ನನಗೆ ಒಬ್ಬ ಶ್ರೀರಾಜ್ ಶ್ರೀರಾಜ್ ದಯವಿಟ್ಟು ಸ್ಟೇಜಿಗೆ ಬನ್ನಿ.
ಹಾ, ಶ್ರೀರಾಜ್ ಅವ್ರು ಬನ್ನಿ, ದಯವಿಟ್ಟು ಬನ್ನಿ.
ಯಾಕೆ ನೀವು ಕನ್ನಡದಲ್ಲೇ ನಮ್ಮ ಮೈಸೂರಿನಾದ ಶ್ರೀರಾಜ್ ಅವರನ್ನ ಈ ಸಾಂಗ್ ಅಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ, ಕನ್ನಡದ ಪ್ರತಿಭೆ. ಹಾಗಾಗಿ ಎಲ್ಲರೂ ಅವರಿಗೆ ದೊಡ್ಡ ಚಪ್ಪಾಳೆ ಕೊಡಬೇಕು. ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿದ್ದು ನಮ್ಮ ಖ್ಯಾತ ಸಂಗೀತ ನಿರ್ದೇಶಕರಾದ ಅರ್ಜುನ್ ಜನ್ಯ ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿ ನಂತರ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಸಿಂಗರಿಗೆ, ನಮ್ಮ ಅಚ್ಚ ಕನ್ನಡಿಗರಿಗೆ ನಾನು ಫಸ್ಟಿಗೆ ಅವರನ್ನ ಇಂಡಸ್ಟ್ರಿಗೆ ಪರಿಚಯಿಸಿದ್ದೀನಿ ಅಂತ. ಇದೇ ಥರ ಅನುರಾಧ ಭಟ್ ಅವರಿಗೆ ನನ್ನ ಸವಾರಿ ಚಿತ್ರದ ಮರಳಿ ಮರೆಯಾಗಿ ಚಿತ್ರದಿಂದ ನಾನು ಆ, ದೊಡ್ಡ ಬ್ರೇಕ್ ಸಿಕ್ಕಿತ್ತು. ಹಾಗಾಗಿ ಕನ್ನಡದವರಿಗೆ ಮೊದಲ ಆದ್ಯತೆ. ಹಾಗಾಗಿ ನಮ್ಮ ಒನ್ ಅಂಡ್ ಹಾಫ್ ಸಿನಿಮಾದಲ್ಲೂ ನಾವು ಕನ್ನಡದವರಿಗೆ ಆದ್ಯತೆ ಕೊಟ್ಟಿದ್ದೀವಿ. Shriraj, you have a great future. And ಇನ್ನೂ ಕನ್ನಡದಲ್ಲಿ ಎಲ್ಲ ಸಂಗೀತ ನಿರ್ದೇಶಕರಿಗೂ ಹಾಡಿ ಎಲ್ಲ ಸಿನಿಮಾಗಳಲ್ಲೂ ಸೂಪರ್ ಹಿಟ್ ಸಾಂಗ್ಗಳನ್ನು ಕೊಡಬೇಕು ಅಂತ ನಮ್ಮ ಒನ್ ಅಂಡ್ ಹಾಫ್ ತಂಡದಿಂದ ಹಾಗೂ ನನ್ನಿಂದ ಪರ್ಸನಲ್ ಆಗಿ wish you all the best. God bless you. And coming to ಇವಾಗ ಇವತ್ತಾಗುವಂಥ ಒಂದು ಸಾಂಗ್, ಇವಾಗ ಇವತ್ತೊಂದು ಹೊಸ ಟ್ರೆಂಡ್ ಇದೆ. ಏನಂದ್ರೆ it's a rap trend and the yo boys and that's a different genre all together and very youth. ನಾವೆಲ್ಲ ತುಂಬ ಶಾಸ್ತ್ರೀಯವಾಗಿ ಸಂಗೀತ ಕಲ್ತ್ಕೊಂಡ್ ಬಂದಿದ್ದು, ಹಾಗಾಗಿ ಬಟ್ ನಮಗೂ ತುಂಬ ಕಲಿಯುವಂಥ ಅವಕಾಶ ಇದೆ. And today you guys were really awesome, so powerful. And ನಿಮಗೆ ಯೂತ್ ಜೊತೆ ಇಷ್ಟೊಂದು ಚೆನ್ನಾಗಿ ಕನೆಕ್ಟ್ ಮಾಡುವಂಥ ತಾಕತ್ತಿದೆ. ಕನ್ನಡದವರು ಬೇರೆ, ಅದು ನಮಗೆ ಇನ್ನೂ ಹೆಮ್ಮೆ. ಯಾಕಂದ್ರೆ ನಮಗೊಂದು ಇಂಟರ್ನ್ಯಾಷನಲ್ ಸ್ಟೇಜನ್ನು ಇಲ್ಲಿ ನೋಡ್ದಂಗೆ ಆಗ್ತಾ ಇದೆ. ಆ್ಯಂಡ್ ಇನ್ನೊಬ್ರು ಅವರು ಹೊಸೊಬ್ರು ಯಾರಿದ್ರು ಇವತ್ತು, ವೇರ್ is he? ಇನ್ನೊಬ್ರು ಹಾಡಿದ್ರಲ್ಲ, ಅವ್ರ ಹೆಸರು the D track. Why are you there, man? Come here.
Dhanush.
Dhanush.
ಹಾಗೆ ಆಲಿಯಾ.
And very happy, ಇನ್ನೊಂದು ಹೊಸ ಥರದ ಟ್ರೆಂಡ್ ಕನ್ನಡದಲ್ಲಿ ಬರ್ತಾ ಇದೆ. And again I would like to call Biju. ನೋಡಿ, ನಿಜವಾಗ್ಲೂ ತುಂಬಿದ ಕೊಡ ಇದು. ಗಾಡ್ ಬ್ಲೆಸ್. ಯಾಕಂದ್ರೆ ಇಷ್ಟು ಜನರನ್ನ ಇವತ್ತು ಅವರ ಸಾಂಗ್ ಇಟ್ಕೊಂಡು ಕೂಡ ಇಷ್ಟು ಜನರನ್ನ ಮುಂದೆ ಇಟ್ಟು, ಅವ್ರು ನೋಡಿ ಹಿಂದೆ ಹೋಗಿ ಕೂತಿದ್ರು. ಸೊ ತುಂಬಿದ ಕೊಡ ತುಳುಕಲ್ಲ. ನೋಡಿ, ನಿಮ್ ಫ್ಯಾನ್ ಕ್ಲಬ್ ನೋಡಿ ಎಷ್ಟಿದೆ. ಅಂಡ್ ರಿಯಲಿ ಚರಣ್ ರಾಜ್ ಅಂತ ಒಬ್ಬ ಅದ್ಭುತ ಸಂಗೀತ ನಿರ್ದೇಶಕ ನಿಮ್ ಜೊತೆ ಕೊಲಾಬ್ರೇಟ್ ಮಾಡಿ ಇವಾಗ ಒಂದು ಹೊಸ ಟ್ರೆಂಡ್ ಅನ್ನು ಹುಟ್ಟಾಕಿದ್ದಾರೆ. ಅಂದ್ರೆ ನೀವಿದ್ರಿ, ಇನ್ನೂ ಫೋರ್ ಫ್ರಂಟಿಗೆ ಬಂದಿದ್ದೀರಾ. And really I am really happy and proud to be associated with you. And thanks to Shreyas also. Mic you.
Thanks to Shreyas also. ಯಾಕಂದ್ರೆ ಶ್ರೇಯಸ್ ತುಂಬಾ ಯೂತ್ಫುಲ್ ಆಗಿ ಯೋಚನೆ ಮಾಡುವಂಥವ್ರು. ನನಗೂ ಅವರಿಗೂ ಆಗಿರೋ ಜಗಳ, ಅವ್ರಿಗೊಂದು ಹೆಸರು ನಾನು ಇಟ್ಟಿದ್ದೀನಿ, ಆಮೇಲೆ ಅದನ್ನು ಸಿನಿಮಾ ಆದ್ಮೇಲೆ ಕೊಡ್ತೀನಿ. ಆ, ತುಂಬಾ ಹಾವು ಥರ ಬುಸುಗುಡ್ತಾರೆ ಅವ್ರು ನನ್ನ ಮೇಲೆ. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡಲ್ಲ. ಇವತ್ತು ಎಂ ಸಿ ಬಿಜು ಅವರು ಹಾಡಿರುವಂಥ ಹ್ಯಾಂಡಲ್ ವಿತ್ ಕೇರ್ ಅಂದ್ರೆ very personal song it is. ಜಾಸ್ತಿ ನಾನು ಹೇಳಲ್ಲ. ಅಣ್ಣ ಮತ್ತು ತಮ್ಮಂದ್ರ ನಡುವಿನ ಸಂಬಂಧ ಅದು ಆ ಸಿನಿಮಾದಲ್ಲಿರೋ ಥರ ಚಿ- ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಅದಕ್ಕೆ ನಾವು ಇನ್ನೊಬ್ಬ ಹೊಸ ಸಿಂಗರನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದು ನನ್ನ ಪುಟ್ಟ ಮಗು ಇಲ್ಲಿ ಅನಂತು.
Thank you very much, sir.
ಇವರು ಅದರಲ್ಲಿ ಹಾಡು ಹಾಡಿದ್ದಾರೆ. ಹಾಗೂ ನಮ್ಮ ನಾಯಕ ನಟ ಶ್ರೇಯಸ್ ಸೂರಿ ಇವರನ್ನು ನಾನು ಇದ್ರ ಜೊತೆ ಪರಿಚಯಿಸ್ತಾ ಇದ್ದೀನಿ. ಅಂಡ್ ನಿಮ್ಗೆಲ್ಲ ಈ ಸಾಂಗ್ ಇಷ್ಟ ಆಗತ್ತೆ. ನಾನು ಇನ್ನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇದಕ್ಕೆ ಎಂ ಸಿ ಬಿಜು ಅವರು ಬರೆದಿದ್ದಾರೆ ಹಾಗೂ ಲಿರಿಕ್ಸ್
ಇಲ್ಲ, ಎಂ ಸಿ ಬಿಜು ಹಾಗೂ ಯಶಸ್ ಅಂತ.
Yashas, where is Yashas? ಎಲ್ಲ ಹೊಸಬ್ರ ತಂಡ ಇದು. ನಾನೊಬ್ಬನೇ ಇಲ್ಲಿ ವಯಸ್ಸಾದವನು. ಬಟ್ ಒಂದು ಗಾದೆ ಇದೆ, ಮರ ಮುಪ್ಪಾದರೂ ಹುಳಿ ಮುಪ್ಪಲ್ಲ ಅಂತ. ಸೊ ನಾನು ಗಟ್ಟಿಯಾಗಿ ನಿಂತ್ಕೋತೀನಿ. So I am really happy and I am really proud to be associated with such a young team. And over to Biju.
So again ತುಂಬಾ ಖುಷಿ ಆಗುತ್ತೆ, ಯಾಕಂತಂದ್ರೆ ಕನ್ನಡದಲ್ಲಿ ಆ, ಇವಾಗೆಲ್ಲ ವಿಭಿನ್ನವಾದ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಂಡ್ ಮೇನ್ ಖುಷಿ ಆಗಿದೆ ಏನು ಅಂದ್ರೆ ನಮ್ಮ ಕದ್ರಿ ಮಣಿಕಾಂತ್ ಸರ್ ಅವ್ರದ್ದು ದೊಡ್ಡ ಫ್ಯಾನ್. ಯಾಕಂತಂದ್ರೆ ಲೆಜೆಂಡ್, ನಮ್ಮ ಕನ್ನಡದ ಲೆಜೆಂಡರಿ ಮ್ಯೂಸಿಕ್ ಡೈರೆಕ್ಟರ್. ಸೊ ಅಂಥವರ ಜೊತೆಲಿ ಒಂದು ಕೆಲಸ ಮಾಡೋದು, ಹಾಗೆ ಆ, ಏನಂತಾರೆ, ಒಂದು collaboration of old school and new school will bring out the whole school of fishes. So ಹೀಗಾಗಿತ್ತು. And track ತುಂಬಾ ಮಜಾ ಇದೆ. ಒಂದು ಅಣ್ಣ ಹಾಗೆ ನಮ್ಮ ಜೊತೆಲೇ ಹುಟ್ಟಿ ಬಂದಂತ ತಮ್ಮ, ಎಲ್ಲ ಹುಡುಗರು ಕನೆಕ್ಟ್ ಮಾಡ್ಕೊಬೋದು ಅಂತ ಅನ್ಕೊಂತೀನಿ. ಸೊ ಅದರ ಬಗ್ಗೆ ಇರುವಂತ ಹಾಡು ಆ, ತುಂಬಾ ವಿಭಿನ್ನವಾದ ಕಲ್ಪನೆ, ಪರಿಕಲ್ಪನೆ ನಮ್ಮ ಶ್ರೇಯಸ್ ಬ್ರೋದು. ಮೂವಿನೂ ಅಷ್ಟೇ ನಿಮ್ಗೆಲ್ಲ ಹೆವಿ ಇಷ್ಟ ಆಗುತ್ತೆ, ಸಾಂಗು ಹೆವಿ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಚ್ ಲವ್, ಹೆಚ್ ಪ್ರೀತಿ, ಹುಚ್ಚ ಧನ್ಯವಾದ. So thank you.
Okay, ಈಗಷ್ಟೇ ಈ ಸಾಂಗ್ ಲಾಂಚ್ಗಿಂತ ಮುಂಚೆ ಹೇ ನಿಧಿ ಅನ್ನುವಂಥ ಒಂದು ಅದ್ಭುತವಾಗಿರುವಂತಹ ಹಾಡನ್ನ ನೋಡಿದ್ವಿ. ಮಾನ್ವಿತಾ ಅವ್ರು ಎಷ್ಟ್ ಚೆನ್ನಾಗಿ ಕಾಣ್ತಾ ಇದ್ರು ಆ ಸಾಂಗ್ ಅಲ್ಲಿ, ಅಲ್ವಾ? ನೀವೆಲ್ಲ ನೋಡಿದ್ರಿ ತಾನೇ ಆ ಸಾಂಗ್, ಹೇ ನಿಧಿ ಸಾಂಗ್? ಓಕೆ, ಈ ಸಿನಿಮಾ ತಂಡದ ಬಗ್ಗೆ, ಸಾಂಗ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ.
ಒಂದ್ ನಿಮಿಷ, ಅವ್ರು ಮಾತಾಡ್ ಮುಗಿಸ್ಲಿ, ಒಂದ್ ನಿಮಿಷ ಹೇಳಿ.
Gratitude is the best attitude ಅಂತಾರೆ. ಸೊ ಮೊದಲೇದಾಗಿ ನನ್ನ ಹಾರ್ಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಎಲ್ಲ ಕನ್ನಡ ಜನತೆಗೆ. ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ನಾನು ಎಂಟ್ರಿ ಕೊಟ್ಟೆ. ಮೊದಲೇ ಸಿನಿಮಾದಿಂದ ಈಗಿನವರೆಗೂ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ, I think I fall into that most privileged categories where ಫಸ್ಟ್ ತ್ರೀ ಸಿನಿಮಾ ಥಿಯೇಟರಲ್ಲಿ ಈಗ ನಾವು ನೂರು ದಿನ, ನೂರಿ ನೂರ ಇಪ್ಪತ್ತೈದು ದಿನ ಈ ಥರದ್ದೆಲ್ಲ ಬೋರ್ಡ್ಗಳನ್ನ ನೋಡೋದು ತುಂಬ ಕಡಿಮೆ. ಸೊ ಫಸ್ಟ್ ಮೂರು ಸಿನಿಮಾದಲ್ಲಿ ನೂರಿಪ್ಪತ್ತೈದು ದಿನ ಬೋರ್ಡ್ ನಿಮ್ಮ ಕಡೆಯಿಂದ ನನ್ನ ಸಿನಿಮಾಗಳಿಗೆ ಬಂದಿರುವಂಥದ್ದು. ಸೊ ಆ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ನಿಮ್ಗೆಲ್ರಿಗೂ ಕೂಡ ಒಂದು ಹಾರ್ಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ನನ್ನ ಕಡೆಯಿಂದ ಇದ್ದೇ ಇರುತ್ತೆ. ಸೊ ಅದೇ ಥರ ಒನ್ ಅಂಡ್ ಹಾಫ್ ಸಿನಿಮಾದ ಥಿಯೇಟರ್ ಥಿಯೇಟರ್ಸ್ಗಳ ಹೊರಗಡೆ ಕೂಡ ನೂರ ಇಪ್ಪತ್ತೈದಲ್ಲ ನೂರ ಐವತ್ತು ದಿನದ ಬೋರ್ಡ್ ಬರಲಿ ಅನ್ನೋ ಥರದಲ್ಲಿ ನಾನು ಆ ದೇವ್ರ ಹತ್ರ ನಾನು ಬೇಡ್ಕೊತೀನಿ. ಹಾಗೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆಂತ ಹೇಳಿದ್ರೆ ನಿಮ್ಮ ಒಂದು ಸಹಕಾರ ಇಲ್ಲದೆ ಏನೂ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಆಡಿಯನ್ಸ್ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ, ಈ ಸಿನಿಮಾ ತುಂಬ ಸ್ಪೆಷಲ್. ಇವತ್ತು ಆ, ನಮ್ಮ ಶ್ರೇಯಶ್ ಅವರ ಬರ್ತ್ಡೇ ಆಗಿರೋದ್ರಿಂದ ಅವರ ತಂದೆ ತಾಯಿಯವರು ಕೂಡ ಇದ್ದಾರೆ ಇಲ್ಲಿ. ನಮಸ್ತೆ ಆಂಟಿ, ನಮಸ್ತೆ ಅಂಕಲ್. ನಿಜವಾಗ್ಲೂ you made them proud. ಯಾಕೆಂತ ಹೇಳಿದ್ರೆ ಒಂದು ಸಿನಿಮಾನ ನಿರ್ದೇಶನ ಮಾಡೋದಲ್ಲದೆ ಅದರಲ್ಲಿ ನಟನೆ ಮಾಡಿ ಎರಡು ರೋಲ್ನ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಅದನ್ನು ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಅದನ್ನು ಶ್ರೇಯಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಒಂದು ಎಡಿಷನ್ ಅವ್ರ ಹೆಸರಲ್ಲಿ ಸೂರಿ ಅಂತ, ಸೊ ಅಂಕಲ್ ಹೆಸರು. ಸೊ ನಿಮ್ಮ ಫಾದರ್ ಹೆಸರು ಸೂರಿ, ನನ್ನ ಗಾಡ್ ಫಾದರ್ ಹೆಸರು ಕೂಡ ಸೂರಿ.
ಓ.
ಸೊ ಖಂಡಿತವಾಗ್ಲೂ ಆ ಲಕ್ ಫ್ಯಾಕ್ಟರ್ ಈ ಸಿನಿಮಾದಲ್ಲಿ ವರ್ಕ್ ಆಗಲಿ ಅಂತ ನಾನು ಮತ್ತೆ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ಈ ಸಿನಿಮಾದ ಪ್ರೊಡ್ಯೂಸರ್ ಆರ್ ಚರಣ್ ಅವರು ತುಂಬ ಎಫರ್ಟ್ ಹಾಕಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲರಿಗೂ ಏನೋ ಒಂದು ಅವ್ರಿಗೇನೇನು ರಿಕ್ವೈರ್ಮೆಂಟ್ ಇದೆ ಅದನ್ನೆಲ್ಲ ಫುಲ್ಫಿಲ್ ಮಾಡೋಕ್ಕೆ. ಸೊ ಎಂಟೈರ್ ಟೀಮ್ಗೆ ನಾನು first of all thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ, ನೀವೆಲ್ಲರೂ ಇಲ್ಲಿ ಸೇರಿದ್ದೀರಾ, ನಮಗೋಸ್ಕರ ಸೇರಿದ್ದೀರಾ. ಮಣಿ ಸರ್, ಇವತ್ತು today is yours day, M C Biju ಅವ್ರ ದಿನ ಇವತ್ತು. ಯಾಕಂದರೆ ಹಾಡು ನಿಮ್ದು ರಿಲೀಸ್ ಆಗ್ತಾ ಇರೋದು. ಸೊ ಅದ್ರ ಜೊತೆಗೆ ಹೇ ನಿಧಿ ನಿಧಿ ನೋಡಿದ್ದೀರಾ, ಆ, ಹಾರೈಸಿದ್ದೀರಾ. ಹೇ ನಿಧಿ ನಿಧಿನಲ್ಲಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಟೀಮ್. ಗೀತಕ್ಕ ಅವರಿದ್ದಾರೆ, ಬನ್ನಿ ಒಂದು ಹಾಯ್ ಹೇಳಿ. ಯಾಕಂದರೆ ಎಷ್ಟೋ ವರ್ಷದಿಂದ ಅವ್ರ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಧುಬಾಲ ಮೇಡಮ್ ಇಂದ ಹಿಡಿದು ಈಗ ಮಾನ್ವಿತಾ ತನಕ. ಸೊ ಎಮ್ ಎಮ್ ಸೊ ನಮ್ಮ ಇಂಡಸ್ಟ್ರಿನಲ್ಲಿ ಅದೊಂದು ಲಕ್ ಫ್ಯಾಕ್ಟರ್, ಆರ್ ಅಂದರೆ ಮಾತ್ರ ಲಕ್ ಫ್ಯಾಕ್ಟರ್ ಅಂತಾರೆ. ಬಟ್ ನೋಡಕ್ಕೆ ಹೋದರೆ ಮಾಲಾಶ್ರೀ ಮೇಡಮ್ ಹೆಸರು ಕೂಡ ಸ್ಟಾರ್ಟ್ ಆಗಿರೋದು ಎಮ್ಮಿಂದ. ಬಾಲಿವುಡಲ್ಲಿ ಮೋನಿಶಾ ಕೊಯ್ರಾಲಿಂದ ಹಿಡಿದು ಮಾಧುರಿ ದೀಕ್ಷಿತಿಂದ ಹಿಡಿದು. So it's not with the letter, I am sure it's with the talent and destiny for sure ಅಲ್ವಾ? So Malli Malli has worked in the team, my team. ನಾನು I wanted to introduce. And Rekha ಅವ್ರು ಮಿಸ್ ಆಗಿದ್ದಾರೆ ಇವತ್ತು. ಸೊ ಇವರೆಲ್ಲರೂ ಜೊತೆಗಿದ್ದಿದ್ರಿಂದ ನಾನು ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸೋಕ್ಕೆ ಸಾಧ್ಯವಾಗಿರೋದು. ನಮ್ಮ ಕ್ಯಾಮ್ರಾ ನಮ್ಮ cameraman D O P and ಹೇ ನಿಧಿ ನಿಧಿ ಹಾಡಿರೋ ರಾಜ್ ಅವರಿದ್ದಾರೆ. Hi Raj, I never said hi to you. So thank you, thank you so much. ಎಲ್ಲರೂ ನಿಮಗೆ ಬರ್ಡೇ ಸಾಂಗ್ ಹಾಡ್ತಾ ಇದ್ದಾರೆ, ಇನ್ನ ಜೋರಾಗಿ ಹಾಡಲಿ. ಯಾಕೆಂದ್ರೆ ನೀವು I am sure you are going to cut a cake ನಾವು, ರೈಟ್?
Thank you so much. Okay, producers ಕೈಲಿ ಎಸ್ ಬಂದ್ಬಿಡಿ. R producer Arpit, Santosh sir,
Arpit, Santosh, Mani sir.
Mani sir. Yeah,
So ಈ ಸಾಂಗ್ನ ಬರೀ ಪ್ರೊಡ್ಯೂಸರ್ಸ್ ಅಲ್ಲ, ಸೊ ನಮ್ಮ ಸಿನಿಮಾದ ಎಲ್ಲ ತಂಡದವರು, ನಮ್ಮ ಸ್ನೇಹಿತರು, ಹಿತೈಷಿಗಳು ಮತ್ತೆ ನಿಮ್ಮೆಲ್ಲರ ಮೂಲಕ ಈ ಸಾಂಗ್ ರಿಲೀಸ್ ಮಾಡಿಸ್ಬೇಕಂತ ಅನ್ಕೊಂತಾ ಇದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು ಪ್ಲೀಸ್. ಜೋಶ್ ಹೆಂಗಿರ್ಬೇಕು ಅಂತಂದ್ರೆ ಕನ್ನಡ ಸಿನ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಒಂದು ಹೊಚ್ಚ ಹೊಸ ಪ್ರತಿಭೆಯಲ್ಲಿ ಈ ಸಾಂಗ್ ನಾವು ಸಕ್ಕತ್ತಾಗಿ ಮಾಡಿದ್ದೀವಿ. So please support us. And again ಯಾವ
yes, Nawaz ಅವ್ರು ಬಂದಿದ್ದಾರೆ. ಹಾಡ್ ನೋಡಾದ್ಮೇಲೆ ನಿಮ್ಮನ್ನ ಮಾತಾಡ್ಸ್ತೀನಿ ನಾನು. ಇಪ್ಪನ ಅವರು
ಎಲ್ರಿಗೂ ನಮಸ್ಕಾರ. First and foremost, happy birthday Shreyas sir. So ನಾನು ಜಾಸ್ತಿ ಮಾತಾಡಲ್ಲ. ನಮ್ದೊಂದು ಒಳ್ಳೆ ಪ್ರಾಡಕ್ಟ್ನ ರೆಡಿ ಮಾಡಿ ನಿಮ್ಗೆ ಕೈಲಿ ಕೊಡ್ತೀವಿ. So please handle with extra care and love. Thank you. Support us.
ಸಕಲ
ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ತುಂಬಾ ಜೋಶಲ್ಲಂತೂ ಈ ಸಾಂಗ್ ಮಾಡಿರೋದಂತೂ ಖಂಡಿತ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ಎಂ ಸಿ ಬಿಜು ಅವರು ಚೆನ್ನಾಗಿ ರ್ಯಾಪ್ ಮಾಡಿ ಹೇಳಿದ್ದಾರೆ ಅದನ್ನ. So again best wishes, happy birthday Shreyas.
ಸಾರಿ, ನಾನು ಮರ್ತೋಗ್ಬಿಟ್ಟೆ. Happy birthday Shreyas Suri. And I want tell you one more thing. ಅವರ ಮುಂಚಿತವಾದಂಥ ಹೆಸರು ಶ್ರೇಯಸ್ ಚಿಂಗ ಅಂತ. ಸೊ ಈ ಶ್ರೇಯಸ್ ಸೂರಿ ಅನ್ನೋದು ನಾನೇ ನಾಮಕರಣ ಮಾಡಿರೋದು. ಸೊ ಅದನ್ನು ಹೇಳಬೇಕಾಯಿತು. Thank you once again.
ತುಂಬಾ ಚೆನ್ನಾಗಿದೆ ಆಕ್ಚುಲಿ. ವೈಬ್ ವೈಬ್ ಇದೆ ಆ ಹೆಸರಲ್ಲಿ.
Yes, because I wanted uh, Suri's father name to be attached to his name. That's actually a very, uh, because ಅವರ ತಂದೆಯವರು ಆಗಿನ ಕಾಲದಿಂದ ಶಂಕರ್ನಾಗ್ ಅವ್ರ ಜೊತೆ ವರ್ಕ್ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಸಿನಿಮಾ ಜೊತೆ ವರ್ಕ್, ಸಿನಿಮಾ ಆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದಾರೆ. Is a very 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 big art director in Kannada film industry. So ಅಂತ ಅವ್ರ ಹೆಸರು ಅವರ ಮಗನ ಜೊತೆ ಸೇರ್ತಾ ಇದೆ ಅಂತಂದ್ರೆ is a very lucky chap ಅಂತ ಹೇಳಕ್ ಇಷ್ಟಪಡ್ತೀನಿ.
ಅವ್ರಿಗೆ ಹಾಡಾದ್ಮೇಲೆ ಮಾತಾಡ್ತೀರಾ ನಿರ್ದೇಶಕರು? ಒಂಚೂರು ಸಾಂಗ್ ಬಗ್ಗೆ ಹೇಳ್ಬೋದಲ್ಲ, ಸಿನಿಮಾ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲ ಬಾರಿಗೆ ಮಳೆ ಇದ್ರು, ಲೊಕೇಶನ್ ಸ್ವಲ್ಪ ದೂರ ಇದ್ರು ಎಲ್ಲ ಬಂದಿದ್ದೀರಾ, thank you. ಇವತ್ತು ಹುಟ್ಟುಹಬ್ಬ ಅನ್ನೋದಕ್ಕಿಂತ ಹುಟ್ಟುಹಬ್ಬ ಅನ್ನೋದಕ್ಕಿಂತ ಇವತ್ತು ನಮ್ಮ ಒಂದು ಅಪ್ಕಮಿಂಗ್ ಫಿಲ್ಮ್ ಒಂದು ಸಾಂಗ್ ಲಾಂಚ್ ಮಾಡ್ತಿದ್ವಿ. ಎರಡನೇ ಸಾಂಗು ಹ್ಯಾಂಡಲ್ ವಿತ್ ಕೇರ್ ಅಂತ ಎಂ ಸಿ ಬಿಜ್ಜು ಅವರು ಅದ್ಭುತವಾಗಿ ಹಾಡಿದ್ದಾರೆ. ಮಣಿ ಸರ್ ಜೊತೆ ನನ್ನ ಸೆಕೆಂಡ್ ಕೊಲಾಬ್ರೇಷನ್, ಮೊದಲನೇ ಸಿನಿಮಾ ರಂಗ್ಬಿರಂಗಿ ಅಂತ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ರು. ಅದಲ್ದಿರ ಈ ಸಿನಿಮಾ ನನ್ನಿಂದ ಅಲ್ಲ, ಇವರೆಲ್ಲರಿಂದ.
ಈ ಸಿನಿಮಾ ನಮ್ಮೆಲ್ಲಾರ್ದು, ನನ್ನೊಬ್ಬಂದೇ ಅಲ್ಲ. ರಿಲೀಸ್ ಆದ್ಮೇಲೆ ನಿಮ್ಮೆಲ್ಲಾರ್ದು. ರಿಲೀಸ್ ಆಗೋ ತನಕ ನಮ್ದು, ಅದಾದ್ಮೇಲೆ ನಿಮ್ದು. ಸೊ ಎಲ್ಲಿ ತನಕ ಕರ್ಕೊಂಡು ಹೋಗ್ತೀರಾ, ಎಷ್ಟು ಮುಂದಕ್ಕೆ ನಡ್ಕೊಂಡು ಹೋಗ್ತೀರಾ, ಅಷ್ಟೇ ಚೆನ್ನಾಗೆ ಬೆಳೀತಾ ಬೆಳೀತಾ ಇನ್ನೂ ಬೆಟರ್ ಸಿನಿಮಾಗಳು ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ thank you so much to my real producers, ಫುಡ್ಸ್ದವರು. ಆಮೇಲೆ ಫಿಲಿಮ್ ಇಂಡಸ್ಟ್ರಿಲಿ ಇರೋ producers, thank you so much. ನಮ್ಮ ಇನ್ನೊಬ್ಬ ಇಬ್ರು ಪ್ರೊಡ್ಯೂಸರ್ಸ್ನ ವೇದಿಕೆ ಮೇಲೆ ಕರೆಯೋಕೆ ಇಷ್ಟಪಡ್ತೀನಿ.
ಹಾ, ಅಪ್ಪ ಅಮ್ಮ ಬಂದ್ಬೇಡಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸೂರಿ ಸರ್, ಆಶಾ ಮೇಡಮ್.
ಅದೇ ನಮ್ಮ ಪ್ರೊಡ್ಯೂಸರ್ಸು ಫಿಲ್ಮ್ ಪ್ರೊಡ್ಯೂಸರ್ ಜೊತೆ ಸೇರಿ.
ಆಕ್ಚುಲಿ ಅಲ್ಲ, ನಮ್ಗೂ
ಆಮೇಲೆ ಹರೀಶ್ ಅವರೇ ಬನ್ನಿ. ಹರೀಶ್ ಅವರೇ
ಪಿ ಆರ್ ಒ ಹರೀಶ್ ಅವರು, pan India P R O Harish ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮಗನ್ ಹುಟ್ಟಿದ ದಿನ ಕೊಡಿ, ನಾನು ಇಟ್ಕೋತೀನಿ. ಮಗನ್ ಹುಟ್ಟಿದ ದಿನ ಜೊತೆಗೆ ಅವರ ಸಿನಿಮಾದ ಒಂದು ಅದ್ಭುತವಾಗಿರುವಂತಹ ಹಾಡು ಲಾಂಚ್ ಆಗ್ತಾ ಇದೆ, ಏನ್ ಹೇಳ್ತೀರಾ? ಹತ್ರ ಮೈಕ್ ಹತ್ರ ಇಟ್ಕೊ.
ತುಂಬಾ ಖುಷಿ ಆಗ್ತಾ ಇದೆ ನಂಗೆ. ತಾಯಿ ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ತುಂಬಾ ಖುಷಿ ಆಗ್ತಾ ಇದೆ ತಾಯಿಗೆ, ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ?
ಸರ್ಗೊಂದ್ ದೊಡ್ಡ ನಮಸ್ಕಾರ. ನನಗೂ ಈಗಲೇ ಗೊತ್ತಾಗಿದ್ದು, ಶ್ರೇಯಶ್ ಆಕ್ಚುಲಿ ಎಲ್ಲೂ ಹೇಳ್ಕೊಳಲ್ಲ ಇದನ್ನ ಅವ್ರನ್ನ ಅವ್ರು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳುವಾಗ. ಯೂಶ್ವಲಿ ಆ ಥರದ್ದು ಏನೋ ಒಂದು ಬ್ಯಾಕಪ್ ಇದೆ ಅಂದಾಗ ಅದನ್ನ ಫಸ್ಟ್ ಮೆನ್ಷನ್ ಮಾಡಿ.
Happy birthday Shreyas. ದೇವರು ಒಳ್ಳೇದು ಮಾಡಲಿ ಎಲ್ಲ.
ಅದ್ರಲ್ಲೇ ಎಲ್ಲ ಆಶೀರ್ವಾದ ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ. Thank you.
ಹೇಳಿ ಏನ್ ಅನ್ಸುತ್ತೆ?
ಸಾಂಗ್ ಆದ್ಮೇಲೆ ಎಂ ಸಿ ಬಿಜ್ಜು ಅವ್ರದ್ದು, ನಮ್ಮ ಮಣಿಕಾಂತ್ ಸರ್ ಅವ್ರದ್ದು ಎಲ್ಲಾರ್ದು ಪರ್ಫಾರ್ಮೆನ್ಸಸ್ ಕೂಡ ಬಾಕಿ ಇದೆ. ವೆಯ್ಟ್ ಮಾಡಿ, ಅದ್ಭುತವಾಗಿರೋ ಪರ್ಫಾರ್ಮೆನ್ಸಸ್ಗಳಿದೆ.
ಅದಲ್ದಿರ ಇವತ್ತು ಆ, ನಮ್ಮ ತಂಡದ ಇನ್ನ ಇಬ್ಬರು ಕಣ್ಣುಗಳು ಬಂದಿಲ್ಲ. ನಮ್ಮ ಕ್ಯಾಮ್ರಾಮನ್ ದೇವೇಂದ್ರ ಹಾಗೂ ಆ, ಮೋಹನ್ ಬಜರಂಗಿ, ನಮ್ಮ ಡ್ಯಾನ್ಸ್ ಮಾಸ್ಟರ್ ಕೊರಿಯೋಗ್ರಫರ್.
ಹಿಂದೆ ಇರೋ ಕ್ಯಾಮ್ರಾಗಳಿಗೆ, ಹಿಂದೆ ಇರೋ ಕ್ಯಾಮ್ರಾಗಳಿಗೆ. Okay okay, thank you so much. ಹಾಡ್ ನೋಡ್ಕೊಂಡು.